ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಹಲವಾರು ವರ್ಷಗಳಿಂದ ಈ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವಂತ ಈ ಒಂದು ಕುಟುಂಬಗಳಿಗೆ ಜಮೀನ್ ಇದ್ರೂನು ಕೂಡ ಈ ಒಂದು ಕಾನೂನುಬದ್ಧವಾಗಿ ದಾಖಲೆಗಳು ಯಾವುದು ಕೂಡ ಇಲ್ಲ. ಈ ರೀತಿಯಾಗಿ ಸಂಕಷ್ಟ ಅನುಭವಿಸ್ತಿರುವಂತವ್ರು ಲಕ್ಷಾಂತರ ಕುಟುಂಬಗಳಿರುವಂತದ್ನ ನೀವು ನೋಡ್ತಾನೆ ಇದ್ದೀರಾ ಸ್ನೇಹಿತರೆ. ಆ ರೀತಿಯಾದ ಒಂದು ಕುಟುಂಬಗಳಿಗೆ ಇವಾಗ ರಾಜ್ಯ ಸರ್ಕಾರದಿಂದ ಒಂದು ಒಳ್ಳೆಯ ಒಂದು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಯಾರಿಗೆಲ್ಲ ಈ ಒಂದು ಕಾನೂನುಬದ್ಧವಾಗಿ ಈ ಒಂದು ಯಾವುದೇ ರೀತಿಯಾದ ಒಂದು ಜಮೀನುಗಳಿಗೆ, ಈ ಒಂದು ಮನೆಗಳಿಗೆ, ಆಸ್ತಿಗಳಿಗೆ ಈ ಒಂದು ದಾಖಲೆಗಳಿಲ್ಲ ಅಂತ ಒಂದು ಆಸ್ತಿಗಳಿಗೆ ಇವಾಗ ಈ ಸ್ವತ್ತನ್ನ ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ 1 ಲಕ್ಷ ಕುಟುಂಬಗಳಿಗೆ ಈ ಒಂದು ಹಕ್ಕು ಪತ್ರ ಸಿಗುವಂತದ್ದು. ಇದು ಕೇವಲ ದಾಖಲೆ ವಿತರಣೆ ಮಾತ್ರವಲ್ಲ, ಈ ಒಂದು ಗ್ರಾಮೀಣ ಜನರ ಒಂದು ಆಸ್ತಿಯ ಒಂದು ಭದ್ರತೆ ಆಗಿರ್ಬೋದು, ಅದೇ ರೀತಿಯಾಗಿ ಬ್ಯಾಂಕ್ ಸಾಲಗಳಾಗಿರ್ಬೋದು, ಅದೇ ರೀತಿಯಾಗಿ ಒಂದು ಸರ್ಕಾರದ ಸೌಲಭ್ಯಗಳಾಗಿರ್ಬೋದು ಮತ್ತು ಈ ಒಂದು ಭವಿಷ್ಯದ ಆರ್ಥಿಕ ಭದ್ರತೆ ಅಂತಾನೂ ಕೂಡ ಹೇಳ್ಬೋದು. ಅದೇ ರೀತಿಯಾಗಿ ಸ್ನೇಹಿತರೆ, ಈ ಒಂದು ಹಕ್ಕು ಪತ್ರ ಇಲ್ಲದೆ ಇರುವಂತ ಸಂದರ್ಭಗಳಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗುತ್ತೆ ಅಂತ ನೋಡೋದಾದ್ರೆ, ಈ ಒಂದು ಬ್ಯಾಂಕ್ಗಳಾಗಿರ್ಬೋದು, ಈ ಒಂದು ಸಹಕಾರಿ ಸಂಘಗಳಿಂದ ಈ ಒಂದು ಯಾವುದೇ ರೀತಿಯಾದ ಒಂದು ಸಾಲಗಳನ್ನ ಪಡೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಾಗಿ ಒಂದು ಸರ್ಕಾರಿ ವಸತಿ ಆಗಿರ್ಬೋದು, ಈ ಒಂದು ವಿದ್ಯುತ್ ಆಗಿರ್ಬೋದು, ನೀರಿನ ಒಂದು ವ್ಯವಸ್ಥೆ ಆಗಿರ್ಬೋದು, ಈ ಒಂದು ರಸ್ತೆಯ ಒಂದು ವ್ಯವಸ್ಥೆ ಆಗಿರ್ಬೋದು, ಈ ಯಾವುದೇ ರೀತಿಯಾದ ಒಂದು ಯೋಜನೆಗಳನ್ನು ಕೂಡ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಾಗಿ ಇನ್ನೂ ಕೂಡ ಭವಿಷ್ಯದಲ್ಲಿ ನಿಮ್ಮ ಒಂದು ಮಕ್ಕಳ ಹೆಸರಿಗೆ ಆಸ್ತಿ ವರ್ಗಾವಣೆ ಮಾಡುವಾಗ ಕೂಡ ತುಂಬಾನೇ ತೊಂದರೆ ಆಗುವಂತದ್ದು. ಈ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರವಾಗಿ ಈಗ ಸರ್ಕಾರವೇ ನೇರವಾಗಿ ಹಕ್ಕುಪತ್ರ ವಿತರಣೆ ಮಾಡಲು ಮುಂದಾಗಿರುವಂತದ್ದು ಸ್ನೇಹಿತರೆ. ಸರ್ಕಾರವು ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964 ಕಾಲಂ 94D ಅಡಿಯಲ್ಲಿ ಅನೇಕ ಹೊಸ ಕಂದಾಯ ಗ್ರಾಮಗಳನ್ನ ರಚಿಸಿದೆ. ಈ ಕಂದಾಯ ಗ್ರಾಮಗಳೊಳಗೆ ಬರುವಂತ ಮನೆಗಳು ಮತ್ತೆ ಜಮೀನುಗಳಿಗೆ ಇದೀಗ ಕಾನೂನುಬದ್ಧ ದಾಖಲೆಗಳು ಸಿಗುವಂತಾಗಿರುವಂತದ್ದು ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮನೆಗಳು ಕಂದಾಯ ದಾಖಲೆಯ ಒಂದು ಭಾಗವಾಗುವಂತದ್ದು. ಇದಕ್ಕೆ ಈ ಸ್ವತ್ತು ದಾಖಲೆಯನ್ನು ಕೂಡ ಮಾಡುವಂತದ್ದು. ನಿಮ್ಮ ಒಂದು ಆಸ್ತಿ ಇವಾಗ ಡಿಜಿಟಲ್ ಈ ಒಂದು ದಾಖಲಾತಿಗೆ ಸೇರ್ಪಡೆ ಆಗುವಂತದ್ದು. ಅಂದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದ ಒಂದು ಈ ಸ್ವತ್ತು ಇಲ್ಲ ಅಂತಂದ್ರೆ ನಿಮ್ಮ ಒಂದು ದಾಖಲಾತಿಗಳು ಏನು ಕೂಡ ಈ ಒಂದು ಡಿಜಿಟಲ್ ಆಗಿ, ಅಂದ್ರೆ ಅವರ ಒಂದು ಏನು ಗ್ರಾಮ ಪಂಚಾಯತಿಯ ಒಂದು ಡೊಮೈನ್ ಏನಿದೆ ಅದಕ್ಕೆ ಸೇರ್ಪಡೆ ಆಗಿರ್ತಾ ಇರ್ಲಿಲ್ಲ. ಇನ್ ಮುಂದೆ ಈ ಒಂದು ಕಂಪ್ಲೀಟ್ ಆಗಿ ನಿಮ್ಗೆ ಸರ್ಕಾರದಿಂದನೇ ಆ ಒಂದು ದಾಖಲಾತಿನೆಲ್ಲ ಕೊಟ್ಟ ನಂತರದಲ್ಲಿ ಡಿಜಿಟಲ್ ಆಗಿ ನಿಮ್ಮ ಒಂದು ಕಂಪ್ಲೀಟ್ ದಾಖಲಾತಿ ಏನಿದೆ, ಡಾಕ್ಯುಮೆಂಟ್ಸ್ ಏನಿದೆ, ಅದೆಲ್ಲದೂ ಕೂಡ ಈ ಒಂದು ಗ್ರಾಮ ಪಂಚಾಯತಿ ಒಂದು ಡೊಮೈನ್ಗೆ ಸೇರ್ಪಡೆ ಆಗುವಂತದ್ದು. ಅದೇ ರೀತಿಯಾಗಿ ನಿಮ್ಗೆ ಯಾವುದೇ ಒಂದು ಸಂದರ್ಭಗಳಲ್ಲೂ ಕೂಡ ಅಲ್ಲಿ ಒಂದು ಏನ್ ಅಕ್ನಾಲಜ್ಮೆಂಟ್ ಕೊಡ್ತಾರೆ, ಒಂದು ನಂಬರ್ನ ಕೊಟ್ಟಿರ್ತಾರೆ, ಆ ಒಂದು ನಂಬರ್ನ ಆನ್ಲೈನ್ ಅಲ್ಲಿ ಹಾಕಿದ್ರೆ ಸಾಕು, ನಿಮ್ಮ ಒಂದು ಜಮೀನಿನ ಕಂಪ್ಲೀಟ್ ಡೀಟೇಲ್ಸ್ ಬರುವಂತದ್ದು. ಹಾಗಿದ್ರೆ ಇದನ್ನ ಯಾವಾಗ ಮಾಡ್ಬೋದು ಅಂತ ನೋಡೋದಾದ್ರೆ, ಈಗ 2026 ಮುಗಿಯೋದ್ರ ಒಳಗಡೆ ನಿಮ್ಮ ಈ ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಿ 1 ಲಕ್ಷ ಏನು ಜಮೀನಿನ ಒಂದು ದಾಖಲಾತಿಗಳಿರ್ಲಿಲ್ಲ. ಅಂತವ್ರಿಗೆ ಈ ಸ್ವತ್ತು ಮಾಡೋದು ಕಡ್ಡಾಯ ಅಂತಾನೆ ಕೂಡ ಹೇಳಿದ್ದಾರೆ. ಕಂಪ್ಲೀಟ್ ಆಗಿ ಮಾಡ್ಕೊಡ್ತೀವಿ ಸರ್ಕಾರದಿಂದ ಅಂತಾನೆ ಕೂಡ ಭರವಸೆನೂ ಕೂಡ ಕೊಟ್ಟಿರುವಂತದ್ದು. ಈ ಒಂದು ಮೊದಲೆಲ್ಲ ಆಗಿದ್ರೆ ನಿಮ್ಮ ಹತ್ರ ಯಾವುದೇ ಜಮೀನಿಗೂ ಕೂಡ ಈ ಒಂದು ಈ ಸ್ವತ್ತು ಮಾಡಿರ್ತಾ ಇರ್ಲಿಲ್ಲ, ಅದೇ ರೀತಿಯಾಗಿ ಈ ಖಾತಾನು ಕೂಡ ಮಾಡಿರ್ತಾ ಇರ್ಲಿಲ್ಲ. ಆ ಒಂದು ಸಂದರ್ಭಗಳಲ್ಲಿ ಈ ಒಂದು ಸರ್ವೆ ಮಾಡುವಂತ ಸಂದರ್ಭಗಳಲ್ಲಿ ಕೂಡ ತುಂಬಾನೇ ಕನ್ಫ್ಯೂಷನ್ ಆಗ್ತಾ ಇತ್ತು. ಅಂದ್ರೆ ಜಮೀನ್ ಎಲ್ಲೆಲ್ಲಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ಲಿಲ್ಲ. ಅದು ನಿಮ್ಮ ಹತ್ರ ದಾಖಲಾತಿನೂ ಕೂಡ ಸರಿಯಾಗಿ ಇರ್ತಾ ಇರ್ಲಿಲ್ಲ. ಆದ್ರೆ ಇನ್ ಮುಂದೆ ಆ ರೀತಿಯಾದ ಒಂದು ಸಮಸ್ಯೆ ಬರೋದಿಲ್ಲ. ನಿಮ್ಗೆ ಈ ಸ್ವತ್ತು ಮಾಡಿದ ನಂತರದಲ್ಲಿ ಆ ಒಂದು ಆಸ್ತಿಯ ಒಂದು ಮಾಲೀಕರು ಯಾರು, ಅದೇ ರೀತಿಯಾಗಿ ಈ ಒಂದು ಆಸ್ತಿ ಎಷ್ಟು ಎಕರೆಗಳಿದೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬಿಡುತ್ತೆ. ಆ ಒಂದು ಜಮೀನಾಗಿರ್ಬೋದು, ಮನೆಗಳಾಗಿರ್ಬೋದು, ಯಾವುದೇ ರೀತಿ ಇದ್ರೂ ಕೂಡ ಅದಕ್ಕೆ ನಿಮ್ಗೆ ಸ್ಪಷ್ಟವಾಗಿಯೇ ಈ ಒಂದು ಸರ್ಕಾರದಿಂದ ಒಂದು ದಾಖಲಾತಿ ಸಿಕ್ತಂಗಾಗುತ್ತೆ. ಅದಾದ ನಂತರದಲ್ಲಿ ನೀವು ಅದನ್ನ ಬೇರೆಯವ್ರಿಗೂ ಕೂಡ ಸೇಲ್ನ ಮಾಡ್ಬೋದು. ಸೇಲ್ ಮಾಡೋದಕ್ಕೆ ಯಾವುದೇ ರೀತಿಯಾದ ಒಂದು ಅಡೆತಡೆಗಳು ಕೂಡ ಬರೋದಿಲ್ಲ. ಹಾಗೇನೆ ನೀವು ಬ್ಯಾಂಕಲ್ಲಿ ಏನಾದ್ರೂ ಕೂಡ ಸಾಲ ತಗೋಬೇಕಂದ್ರೂ ಕೂಡ ಈಸಿಯಾಗಿ ನೀವು ಸಾಲನ ತಗೋಬಹುದು ಆ ಒಂದು ನಿಮ್ಮ ಒಂದು ಜಮೀನಿನ ಮೇಲೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದ ಒಂದು ದಾಖಲೆ ಇಲ್ಲ ಅಂತ ಸಂದರ್ಭಗಳಲ್ಲಿ ಯಾರು ಕೂಡ ಸೇಲ್ ಮಾಡೋದಕ್ಕೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಮತ್ತೆ ಒಂದು ಬ್ಯಾಂಕಲ್ಲಿ ಕೂಡ ಸಾಲನ ಕೊಡ್ತಾ ಇರ್ಲಿಲ್ಲ. ಅದೇ ರೀತಿಯಾಗಿ ಏನಾದ್ರೂ ಕೂಡ ನಿಮ್ಮ ಒಂದು ಮಕ್ಕಳ ಒಂದು ಹೆಸರಿಗೆ ಆ ಒಂದು ಆಸ್ತಿನ ನೋಂದಣಿ ಮಾಡ್ಬೇಕಂದ್ರೂ ಕೂಡ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಈಗ ಒಂದು ದಾಖಲಾತಿ ಸಿಕ್ತಂಗಾಗುತ್ತೆ. ಅದನ್ನ ಯಾರಿಗ್ ಬೇಕಾದ್ರೂ ಕೂಡ ಆ ಒಂದು ಆಸ್ತಿನ ನೋಂದಣಿನ ಮಾಡ್ಕೋಬಹುದು. ನಿಮ್ಮ ಮಕ್ಕಳ ಹೆಸರಿಗೂ ಕೂಡ ನೋಂದಣಿ ಮಾಡ್ಕೋಬಹುದು ಅಥವಾ ಸೇಲ್ ಕೂಡ ಮಾಡ್ಬೋದು. ಆ ರೀತಿಯಾದ ಸಮಸ್ಯೆಗಳು ಬರೋದಿಲ್ಲ. ಆದ್ರೆ ಇಲ್ಲಿವರೆಗೂ ಕೂಡ ಬಹಳ ತೊಂದರೆ ಆಗ್ತಿತ್ತು ಈ ಒಂದು ಗ್ರಾಮ ಪ್ರದೇಶದಲ್ಲಿ ಇರುವಂತವ್ರಿಗೆ. ಇನ್ ಮುಂದೆ ಒಂದು ಏನು ಈ ಸ್ವತ್ತನ್ನ ಕೊಟ್ಟ ನಂತರದಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಒಂದು ಆಸ್ತಿ ಏನಿದೆ ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಅವರ ಒಂದು ಡೊಮೈನ್ಗೆ ಸೇರ್ಪಡೆ ಮಾಡಿರ್ತಾರೆ. ನೀವು ಯಾವ ಸಂದರ್ಭಗಳು ಕೂಡ ಅದನ್ನ ಚೆಕ್ ಮಾಡ್ಕೋಬಹುದು. ಅಂದ್ರೆ ಫಾರ್ಮ್ ನಂಬರ್ 11 ಅಂತಾನೂ ಕೂಡ ನಿಮ್ಗೆ ಸಿಗುತ್ತೆ. ಅದರಲ್ಲಿ ನಂಬರ್ ಕೂಡ ಇರುತ್ತೆ. ಆ ಒಂದು ನಂಬರ್ನ ನೀವು ಡಿಜಿಟಲ್ ಮುಖಾಂತರವಾಗಿ ಏನಾದ್ರು ಕೂಡ ಹೊಡೆದ್ರೆ, ಆನ್ಲೈನ್ ಅಲ್ಲಿ ಹೋಗಿ ಹೊಡೆದ್ರೆ ನಿಮ್ಮ ಒಂದು ಡೀಟೇಲ್ಸ್ ಕಂಪ್ಲೀಟ್ ಆಗಿ ಬಂದ್ಬಿಡುತ್ತೆ. ಯಾರು ಈ ಒಂದು ಮನೆಯ ಮಾಲೀಕರು, ಅದೇ ರೀತಿಯಾಗಿ ಈ ಒಂದು ಜಮೀನು ಎಷ್ಟಿರುವಂತದ್ದು, ಎಷ್ಟು ಸುತ್ತಳತೆ ಇದೆ, ಎಲ್ಲದೂ ಕೂಡ ಬಂದ್ಬಿಡುತ್ತೆ. ಇದು ಸರ್ವೆ ಆಫೀಸಲ್ಲಿ ಹೋಗಿ ಸರ್ವೇನು ಕೂಡ ಆಗಿರುವಂತದ್ದು. ಹಾಗಾಗಿ ಯಾವುದೇ ರೀತಿಯಾದ ಒಂದು ತೊಂದರೆ ಬರೋದಿಲ್ಲ. ಮತ್ತೆ ಒತ್ತುವರಿ ಜಮೀನ್ ಏನಿದೆ ಅದನ್ನು ಕೂಡ ಮಾಡೋದಿಕ್ಕಾಗೋದಿಲ್ಲ. ಈ ಒಂದು ಬೇರೆಯವರು ನಮ್ಮ ಒಂದು ಅಕ್ಕಪಕ್ಕದಲ್ಲಿ ಇರುವಂತ ಜಮೀನ್ ಏನಿದೆ ಅವರು ಕೂಡ ಒತ್ತುವರಿ ಮಾಡ್ತಾ ಇದ್ರು. ಆ ರೀತಿಯಾದ ಒಂದು ಪ್ರಾಬ್ಲಮ್ಸ್ ಇತ್ತು. ಅದನ್ನು ಕೂಡ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಸರ್ಕಾರದಿಂದ ಕಂಪ್ಲೀಟ್ ಆಗಿ ಸರ್ವೆ ಮಾಡಿ ನಿಮ್ಗೆ ಆ ಒಂದು ಏನು ಆಸ್ತಿ ಪತ್ರನ ಕೊಡುವಂತದ್ದು ಸ್ನೇಹಿತರೆ. ಓಕೆ, ಇದನ್ನ ಮಾಡೋದಕ್ಕೆ ಏನೆಲ್ಲ ಒಂದು ದಾಖಲಾತಿಗಳು ಬೇಕಾಗುತ್ತೆ ಅಂತ ನೋಡೋದಾದ್ರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುವಂತದ್ದು, ಅದೇ ರೀತಿಯಾಗಿ ಪ್ಯಾನ್ ಕಾರ್ಡ್ ಬೇಕಾಗುವಂತದ್ದು, ಅದೇ ರೀತಿಯಾಗಿ ನಿಮ್ಮ ಒಂದು ಹಳೆಯ ಮನೆಯ ಒಂದು ದಾಖಲಾತಿ ಅಥವಾ ನಿಮ್ಮ ಒಂದು ಹಳೆಯ ಒಂದು ಜಮೀನಿನ ಒಂದು ದಾಖಲಾತಿ ಕೂಡ ಬೇಕಾಗುವಂತದ್ದು, ಅದೇ ರೀತಿಯಾಗಿ ಒಂದು ಗ್ರಾಮ ಪಂಚಾಯತಿ ಒಂದು ಪ್ರಮಾಣ ಪತ್ರನೂ ಕೂಡ ಬೇಕಾಗುವಂತದ್ದು. ಗ್ರಾಮ ಪಂಚಾಯತಿಲಿ ಹೋಗಿ ನೀವು ಪ್ರಮಾಣ ಪತ್ರನೂ ಕೂಡ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಒಂದು ಜಮೀನು ಇಷ್ಟು ಸರ್ವೆ ನಂಬರ್ ಅಲ್ಲಿ ಇದೆ, ಎಲ್ಲ ಒಂದು ದಾಖಲಾತಿಗಳನ್ನು ಕೊಟ್ಟು ನಮ್ಮ ಒಂದು ಅಜ್ಜನ ಆಸ್ತಿ ಅಥವಾ ನಮ್ಮ ಒಂದು ತಂದೆಯ ಆಸ್ತಿ ಈ ರೀತಿಯಾಗಿದೆ ಅಂತ ಎಲ್ಲದನ್ನು ಕೂಡ ಮಾಡಿದ ನಂತರದಲ್ಲಿ, ಅದೇ ರೀತಿಯಾಗಿ ಏನಾದ್ರೂ ಕೂಡ ನೀವು ಅದಕ್ಕೆ ಕಂದಾಯ ಕಟ್ತಾ ಇದ್ರೆ ಒಂದು ಕಂದಾಯ ರಸೀತಿ ಕೂಡ ಬೇಕಾಗುವಂತದ್ದು, ಆ ಒಂದು ರಿಸಿಪ್ಟ್ ಕೂಡ ಬೇಕಾಗುವಂತದ್ದು. ಅದೇ ರೀತಿಯಾಗಿ ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ದಾಖಲಾತಿಗಳನ್ನ ಕೇಳ್ತಾರೆ, ಅದನ್ನೆಲ್ಲ ನೀವು ಕೊಟ್ಟ ನಂತರದಲ್ಲಿ ಗ್ರಾಮ ಪಂಚಾಯತಿಯಿಂದ ಒಂದು ಪ್ರಮಾಣ ಪತ್ರನ ಕೂಡ ಕೊಡ್ತಾರೆ. ಅದಾದ ನಂತರದಲ್ಲಿ ನಿಮ್ಗೆ ಈ ಸ್ವತ್ತು ಸಿಗುವಂತದ್ದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಕೂಡ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.